ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ಹೊಸ ವರ್ಷವನ್ನ welcome ಮಾಡೋದಕ್ಕೆ. ಸೊ ಹಂಗಾಗಿ ರಾಜ್ಯ ಸರ್ಕಾರದ ಕಡೆಯಿಂದ ಸಿದ್ಧತೆ ತಯಾರಿ ಅಂತೂ ಜೋರಾಗಿದೆ. ಸೊ ರೂಲ್ಸ್ ಪ್ರಕಾರ ಹೊಸ ವರ್ಷವನ್ನ ಆಚರಣೆ ಮಾಡಿ ಅಂತ DK Shivakumar ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ಎಚ್ಚರಿಕೆ ಆದರೂ ಅಂದ್ಕೊಳ್ಳಿ ಅಥವಾ ಮನವಿ ಆದರೂ ಅಂದ್ಕೊಳ್ಳಿ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಹೇಳಿದ್ದಾರೆ. ಆದರೆ ನಿಯಮಗಳನ್ನು ಯಾರೂ ಕೂಡ ಉಲ್ಲಂಘನೆ ಮಾಡಬೇಡಿ ಅಂತೇಳಿ. ಸಿಂಗ್ ನಿಧನದ ಹಿನ್ನೆಲೆ 7 ದಿನ ಶೋಕಾಚರಣೆ ಘೋಷಣೆ ಮಾಡಲಾಗಿದೆ. ಇದು ಕೇವಲ ಸರ್ಕಾರದ ಕಾರ್ಯಕ್ರಮಗಳಿಗೆ ಮಾತ್ರ ಅನ್ವಯ ಆಗುತ್ತೆ. ಖಾಸಗಿ ಕಾರ್ಯಕ್ರಮ ನಿಯಮಗಳಿಗೆ ಅದು ಅನುಸಾರ ಮಾಡಿಕೊಳ್ಳಿ ಅಂತೇಳಿ ಏನು ನಿಯಮ ಇರುತ್ತೆ ಅದನ್ನು ಆ ರೀತಿಯಾಗಿ ಆಚರಣೆ ಮಾಡಿ ಅಂತ. ಎಚ್ಚರಿಕೆಯಿಂದ ಹೊಸ ವರ್ಷವನ್ನು ಆಚರಣೆ ಮಾಡಿ, ರೂಲ್ಸ್ ಪ್ರಕಾರ ಹೋಟೆಲ್ ಮತ್ತು ರೆಸಾರ್ಟ್ನನ್ನು ಸೆಲೆಬ್ರೇಷನ್ ಆಗಲಿ ಅಂತೇಳಿ ಏನು ರೂಲ್ಸ್ ಕೊಟ್ಟಿದ್ದಾರಲ್ಲ ಆ ರೂಲ್ಸ್ ತಕ್ಕಂತೆ ಬೇಕಾದರೆ ಸೆಲೆಬ್ರೇಷನ್ನ ಮಾಡಿಕೊಳ್ಳಿ ಅಂತ. ಸೊ ನಾವು ಬಿಸ್ನೆಸ್ ಮಾಡುವವರಿಗೂ ಕೂಡ ಅಡ್ಡಿಪಡಿಸಲಿಕ್ಕೆ ಹೋಗೋದಿಲ್ಲ. ಸೊ ಬೆಂಗಳೂರಿನಾದ್ಯಂತ 10,000 CC ಕ್ಯಾಮ್ರಾಗಳ ಅಳವಡಿಕೆ ಇದೆ. ಸೊ ಯಾರು ಕೂಡ ನಿಯಮವನ್ನು ಉಲ್ಲಂಘಿಸಿ ಈ ಹೊಸ ವರ್ಷವನ್ನು ಆಚರಣೆ ಮಾಡಬೇಡಿ ಅಂತೇಳಿ ಒಂಥರ ಎಚ್ಚರಿಕೆ ಇದು. ಏನಾದರೂ ನಿಯಮ ಮೀರಿ ತುಂಟತನ ಮಾಡೋದು, ಏನೋ ಎಡವಟ್ಟನ್ನು ಮಾಡಿಕೊಂಡಿದ್ದೇ ಆದಲ್ಲಿ ಕಾನೂನಿನ ಪ್ರಕಾರ ಕ್ರಮ ಅಂತೂ ಆಗತ್ತೆ. ಆ ರೀತಿಯ ಮಾತುಗಳು DCM DK Shivakumar ಮಾತನಾಡಿದ್ದಾರೆ. ಎಚ್ಚರಿಕೆ ಆದರೂ ಅಂದ್ಕೊಳ್ಳಿ, ಇಲ್ಲ ಮನವಿ ಆದರೂ ಅಂದ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು. ಬಟ್ ರೂಲ್ಸ್ ಏನಿದೆ ಆ ರೂಲ್ಸಿನ ತಕ್ಕಂತೆ ನೀವು ಆಚರಣೆಯನ್ನು ಮಾಡಬೇಕು ಅಂತೇಳಿ, ಯಾರಿಗೂ ಕೂಡ ಸಮಸ್ಯೆ ಕೊಡಬಾರ್ದು, ನಿಮ್ಮ ಸೆಲೆಬ್ರೇಷನ್ ಇನ್ನೊಬ್ಬರಿಗೆ ನೋವಾಗಬಾರ್ದು ಅಂತೇಳಿ. ಏನು ರೂಲ್ಸ್ ಏನಿದೆ, ಏನು ಸಮಯ ಕೊಟ್ಟಿದೆಯಲ್ಲ, ಮಧ್ಯರಾತ್ರಿಯ ತನಕ ಏನು ಅವಕಾಶ ಇರುತ್ತಲ್ಲ ಅಲ್ಲಿಯ ತನಕ ಮಾತ್ರ ನಿಮಗೆ ಸೆಲೆಬ್ರೇಷನ್ ಮಾಡೋದಕ್ಕೆ ಅವಕಾಶ ಇರುತ್ತೆ.
ತೀರ್ಕೊಂಡಿದ್ದಾರೆ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ತೀರ್ಕೊಂಡಿದ್ದಾರೆ. ಸರ್ಕಾರಿದ ಮಾತ್ರ, ಸರ್ಕಾರಿ ಕಾರ್ಯಕ್ರಮ, ನಮ್ಮ ಪಕ್ಷದ ಕಾರ್ಯಕ್ರಮ ಮಾತ್ರ 7 ದಿನ ನಾವು ಮಾಡಿದ್ವಿ. ಖಾಸಗಿ ಕಾರ್ಯಕ್ರಮಕ್ಕೆ we can't interfere in anyone's personal life ಮಾಡಕ್ಕಾಗಲ್ಲ. ಅದಕ್ಕೆ ಅವರ ಸೆಲೆಬ್ರೇಷನ್ ಅವ್ರ ಏನ್ ಬೇಕು ನ್ಯೂ ಇಯರ್ಸ್ ಮಾಡ್ಲಿ, ಬಹಳ ನಮ್ರತೆಯಿಂದ, ಶಿಸ್ತಿನಿಂದ. ಟೈಮ್ ಎಕ್ಸ್ಟೆನ್ಷನ್ ಅವೆಲ್ಲ ಕೂಡ ಕೆಲವು ಇದೆ, ಅದೆಲ್ಲ ಪೊಲೀಸರೆಲ್ಲ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಅದರಿಂದ ನಾನು ಬಹಳ law and order is very much important. ನಮ್ ಕರ್ನಾಟಕದ ಡಿಸೆನ್ಸಿ ಎಲ್ಲ ಕೂಡ ಇರಬೇಕು. ಹುಡುಗರುಗಳಿಗೆ, ಯಂಗ್ಸ್ಟರ್ಸ್ಗೆ ವಿಶೇಷವಾಗಿ ತಾವು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ತಾವು ತಮ್ಮೆಲ್ಲರೂ ಕೂಡ ಸುಮಾರು 10,000ಕ್ಕೂ ಹೆಚ್ಚು ಕ್ಯಾಮ್ರಾಗಳು ಬೆಂಗಳೂರು ಸಿಟಿಲಿ ಅಳವಡಿಸಿದ್ದಾರೆ. ನಿಮ್ಮ ಎಲ್ಲ ಮೂವ್ಮೆಂಟ್ ಆಕ್ಟಿವಿಟೀಸ್ ಕೂಡ ಇದೆ. ಯಾರಿಗೂ ಒಬ್ರಿಗೂ ಕೂಡ ಮಿಸ್ಬಿಹೇವ್ ಮಾಡುವಂತ ಕೆಲಸ ಆಗ್ಬಾರ್ದು ಅಂತೇಳಿ ಬೆಂಗಳೂರಿನಲ್ಲಿ ನಾನು ಇದನ್ನ ಎಲ್ಲರಿಗೂ ಕೂಡ ನಾನು ವಾರ್ನ್ ಅಂತ ತಿಳ್ಕೊಳ್ಳಿ, ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ಮನವಿ ಅಂತ ತಿಳ್ಕೊಳ್ಳಿ, ಈ ದಿಟ್ಟಿನಲ್ಲಿ ಹೋಗ್ಬೇಕು. ಇಡೀ ರಾಜ್ಯದಲ್ಲೇ ಅಷ್ಟೇ, ಎಲ್ಲಾ ಕಡೆನೂ ಬಹಳ ಗಾಂಭೀರ್ಯವನ್ನ, ಗೌರವವನ್ನ, ನಮ್ಮ ರಾಜ್ಯ ಹೆಸರು ಬಹಳ ಸಂಸ್ಕೃತಿ, it is an international city. ಇದನ್ನ ನೀವು ಕಾಪಾಡ್ಕೊಂಡು ಹೋಗ್ಬೇಕು. ನಾವು ಬಿಸ್ನೆಸ್ ನಡೆಸೋಕು ಕೂಡ ಏನ್ ಗೈಡ್ ಮಾಡ್ಬೇಕು ಅದನ್ನ ಇವತ್ತು ನಾಳೆ ನಮ್ಮ ಪೊಲೀಸ್ ಅವರು, ಕಾರ್ಪೊರೇಷನ್ ಅವರು ನಿಮ್ಗೆಲ್ಲರೂ ಕೂಡ ತಿಳಿಸ್ತಾರೆ. Will be little bit relaxed on that this one, but still we will not let anything go out of the law.
Priyank Kharge ರಾಜೀನಾಮೆ ಕೇಳ್ತಿದ್ದಾರೆ ಸರ್.
ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ತೀರ್ಕೊಂಡಿದ್ದಾರೆ. ಸರ್ಕಾರಿದ ಮಾತ್ರ, ಸರ್ಕಾರಿ ಕಾರ್ಯಕ್ರಮ, ನಮ್ಮ ಪಕ್ಷದ ಕಾರ್ಯಕ್ರಮ ಮಾತ್ರ 7 ದಿನ ನಾವು ಮಾಡಿದ್ವಿ. ಖಾಸಗಿ ಕಾರ್ಯಕ್ರಮಕ್ಕೆ we can't interfere in anyone's personal life ಮಾಡಕ್ಕಾಗಲ್ಲ. ಅದಕ್ಕೆ ಅವರು ಸೆಲೆಬ್ರೇಷನ್ ಅವರು ಏನ್ ಬೇಕು ನ್ಯೂ ಇಯರ್ಸ್ ಮಾಡ್ಲಿ, ಬಹಳ ನಮ್ರತೆಯಿಂದ, ಶಿಸ್ತಿನಿಂದ. ಟೈಮ್ ಎಕ್ಸ್ಟೆನ್ಷನ್ ಅವೆಲ್ಲ ಕೂಡ ಕೆಲವಿದೆ, ಅದೆಲ್ಲ ಪೊಲೀಸರೆಲ್ಲ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಅದರಿಂದ ನಾನು ಬಹಳ law and order is very much important.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.